ಚೆಸ್ಟನ್ನು ಚೆನ್ನಾಗಿ ಅನಾಹತ ಚಕ್ರ ಆಕ್ಟಿವೇಟ್ ಮಾಡಿ. ಬ್ರೆಸ್ಟ್ ಕ್ಯಾನ್ಸರ್ಗೆ ಅದ್ಭುತವಾಗಿ ಈ ಈ ಥರ ಹೊಡಿಬೇಕು. ಜಾಸ್ತಿ ಹೊಡಿಬೇಡಿ, ಎಷ್ಟು ಬೇಕೋ ಅಷ್ಟೇ ಹೊಡೀರಿ. ಆಹಾ ಹಾ ಹಾ, ನೋಡಿ. ಆಮೇಲೆ ಆಮೇಲೆ ಇಲ್ಲಿ ಹೊಟ್ಟೆ ಮಣಿಪುರ ಚಕ್ರ ಹೊಡಿಬೇಕು. ಇಲ್ಲಿ ಹೊಡೆದ್ರೆ ಏನಾಗುತ್ತೆ ಅಂದರೆ ಒಳಗಡೆ ಅಂಗಾಂಗಗಳು ಚಲನ ಇರುತ್ತೆ ರೀ. ಲಿವರ್ಗಾಗಲಿ, ಆಮೇಲೆ ಪ್ಯಾನ್ಕ್ರಿಯಾಸ್ ಆಗಲಿ, ಸ್ಪ್ಲೀನ್ ಆಗಲಿ, ಹೊಟ್ಟೆ ಆಗಲಿ, ಕಿಡ್ನೀಸ್ ಆಗಲಿ, ಆಮೇಲೆ ಸ್ಮಾಲ್ ಇಂಟೆಸ್ಟೈನ್ ಆಗಲಿ, ಎಲ್ಲ ಒಳಗಡೆ ಅಂಗಾಂಗಗಳಿಗೆ ಚಲನೆ. ಅದೇ ಶುದ್ಧಿ, ನಾಡಿ ಶುದ್ಧಿ ಅಂತೀವಿ. ಸ್ವಲ್ಪ ಕೆಳಗಡೆ ಇಲ್ಲಿ ನಾಭಿ ಕೆಳಗಡೆ ಇರೋದು ಚಕ್ರ.